ಇನ್ನು ನಟಿ ಉಮಾಶ್ರೀ ಅವರು ಏನಿಲ್ಲ ಅಂದರೆ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನ್ಸ್ ಸಬ್ಸ್ಕ್ರೈಬ್ ಮಾಡಿ. ಇದೊಂದು ರೀತಿ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಈಗಾಗಲೇ ಉಮಾಶ್ರೀ ಅವರು ಪ್ರಮುಖವಾದ ಪಾತ್ರವನ್ನು ನಿಭಾಯಿಸ್ತಿದ್ದಾರೆ. ಸುಮಾರು 2000ಕ್ಕೂ ಅಧಿಕ ಎಪಿಸೋಡ್ಗಳು ಈಗಾಗಲೇ ಪೂರೈಸಿ ಟಾಪ್ 10 ಲಿಸ್ಟ್ನಲ್ಲಿ TRP ಸ್ಥಾನದಲ್ಲಿ ಕಾಯ್ದಿರಿಸಿಕೊಂಡೇ ಬಂದಿದೆ. ಇನ್ನು ಇದರಲ್ಲಿ ಪುಟ್ಟಕ್ಕನ ಪಾತ್ರ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಉಮಾಶ್ರೀ ಅವರ ಇದರಲ್ಲಿ. ಹೌದು, ಉಮಾಶ್ರೀ ಅವರು ಮಾಡ್ತಿರೋ ಪುಟ್ಟಕ್ಕನ ಪಾತ್ರದಲ್ಲಿ ಇದಾಗಿ ಮೂಡಿ ಬಂದಿದೆ. ಇನ್ನು ಇದೇ ಸಂದರ್ಭದಲ್ಲಿ ಅವರ ಪತಿಯಾದಂಥ ಪತಿಯ ಮೊದಲ ಹೆಂಡತಿ ಮಾಡಿದಂಥ ಷಡ್ಯಂತ್ರದಿಂದ ಸದ್ಯ ಇವರಿಗೆ ಚಾಕು ಇರಿತವಾಗಿರುತ್ತೆ. ಇನ್ನು ಚಾಕು ಇರಿತವಾಗಿ ಈಗ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಹೋರಾಟವನ್ನು ಕೂಡ ಮಾಡ್ತಿರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪುಟ್ಟಕ್ಕನ ಅಳಿಯ ಮಗಳು ಎಲ್ಲರೂ ಕೂಡ ಆಸ್ಪತ್ರೆಯಲ್ಲಿ ಇರ್ತಾರೆ. ಕೊನೆಗೆ ಬಂದು ವೈದ್ಯರು ಒಂದು ಮಾತನ್ನು ಹೇಳ್ತಾರೆ, ನಾವು ಎಷ್ಟೇ ಪ್ರಯತ್ನ ಪಟ್ವಿ ಅದು ಉಳಿಸಲು ಸಾಧ್ಯವಾಗಲಿಲ್ಲ ಅಂತ ಹೇಳ್ತಾರೆ. ಕೊನೆಗೂ ಕೂಡ ಮೊದಲ ಪತ್ನಿಯ ಅಟ್ಟಹಾಸಕ್ಕೆ ಉಮಾಶ್ರೀ ಅವರು ಇಲ್ಲಿ ಬಲಿಯಾಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಪುಟ್ಟಕ್ಕನ ಮಕ್ಕಳಲ್ಲಿ ಸೀರಿಯಲ್ನಲ್ಲಿ ನಮ್ಮ ಉಮಾಶ್ರೀ ಅವರ ಪುಟ್ಟಕ್ಕನ ಪಾತ್ರ ಅಂತ್ಯ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಇವರು ಅವರ ಪಾತ್ರ ಅಲ್ಲಿಗೆ ಅಂತ್ಯ ಆಯಿತು ಅಂತಂದರೆ ಈ ಸೀರಿಯಲ್ಗೆ ಮುಕ್ತಾಯದ ಅಂತ್ಯಕ್ಕೆ ಬಂದಿದೆ ಅಂತ ಇನ್ನು ಕೆಲವರು ವೀಕ್ಷಕರು ಕೂಡ ಕೇಳ್ತಿದ್ದಾರೆ. ದಯವಿಟ್ಟು ಪುಟ್ಟಕ್ಕನ ಪಾತ್ರವನ್ನು ಅಂತ್ಯ ಮಾಡಬೇಡಿ ಅಂತಲೂ ಕೂಡ ಇನ್ನು ಕೆಲವರು.